ಬರ್ತಿದೆ, ಬನ್ನಿ ನೋಡೋಣ. ಮಳೆಗೆ ಕೆರೆ ಕಟ್ಟೆಗಳು ತುಂಬಿ ತುಂಗಾ ನದಿ ಹರಿತಾ ಇದ್ರು ಕೂಡ Shivamogga ದ ಹೃದಯ ಭಾಗವಾದ ದುರ್ಗಿಗುಡಿಯಲ್ಲಿ ಕುಡಿಯಲು ನೀರಿಲ್ಲದೆ ಪರಿತಪಿಸ್ತಾ ಇದ್ದಾರೆ. ಈ ಬಗ್ಗೆ ಹಲವಾರು ಬಾರಿ ಜಲಮಂಡಳಿಗೆ ದೂರು ನೀಡಲಾಗಿದೆ. ಸ್ಥಳೀಯರು ಟ್ಯಾಂಕರ್ ಹೊಡೆಸೋದು ಅನಿವಾರ್ಯವಾಗಿದ್ದು ದುಡಿಮೆಯ ಬಹುಪಾಲು ನೀರಿಗಾಗಿ ಖರ್ಚು ಮಾಡ್ತಾ ಇದ್ದಾರೆ. ಈ ಪ್ರದೇಶದಲ್ಲಿ ಹಲವಾರು ವಾಣಿಜ್ಯ ಸಂಕೀರ್ಣಗಳಿವೆ. ಪಾಲಿಕೆಗೆ ನೀರಿನ ತೆರಿಗೆ ನಿಯತ್ತಾಗಿ ಕಟ್ತಾ ಇದ್ರೂ ಸಹ ಇಲ್ಲಿನ ಸಮಸ್ಯೆ ಬಗೆಹರಿದಿಲ್ಲ. ಜನರಿಗೆ ಮಾತ್ರ ನೀರಿನ ಸಮಸ್ಯೆ ಇದುವರೆಗೂ ಕೂಡ ಬಗೆಹರಿದಿಲ್ಲ. ರಸ್ತೆಗೆ ಮಾತ್ರ 24x7 ನೀರು ಹರಿದು ಹೋಗ್ತಾ ಇದೆ. ಕೇಳಿದ್ರೆ ಟ್ರಯಲ್ಗಾಗಿ ಬಿಟ್ಟಿದ್ದೇವೆ ಅಂತ ಹೇಳಿ ಹೇಳ್ತಿದ್ದಾರೆ. ಕೆಲ ಕಡೆ ನೀರು ಪೋಲಾದ್ರೂ ನಲ್ಲಿಯಲ್ಲಿ ಮಾತ್ರ ನೀರು ಬರ್ತಾ ಇಲ್ಲ. ಇದು ಕೇವಲ ದುರ್ಗಿಗುಡಿಯ ಸಮಸ್ಯೆ ಮಾತ್ರವಲ್ಲ, ವಿನೋಬನಗರ, ಕಲ್ಲಹಳ್ಳಿ, Shivappa Nayaka ಬಡಾವಣೆ ಸೇರಿದಂತೆ ಹಲವಾರು ಕಡೆ ನೀರಿನ ಸಮಸ್ಯೆ ಇದೆ. ಕೆಲ ಕಡೆ 2 ದಿನಕ್ಕೆ ಒಮ್ಮೆ ನೀರು ಬಿಡ್ತಾ ಇರೋದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಮಳೆಗಾಲದಲ್ಲಿಯೇ ಈ ಪರಿಸ್ಥಿತಿಯಾದ್ರೆ ಹೇಗೆ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ.
24x7 link ಕೊಟ್ರೆ ಸರ್, ಒಳ್ಳೆ ನೀರಿದೆ.
ಹೋಗ್ತಾರಲ್ಲ, ನಾವೇನ್ ಮಾಡೋದು ಸರ್ ಇವಾಗ?
ತುಂಗಭದ್ರಾ ಡ್ಯಾಮ್, ತುಂಗಾ ಡ್ಯಾಮ್ ತುಂಬಿ ಎಲ್ಲ ಹರ್ಕೊಂಡು ಬೇರೆ ಊರಿಗೆ ನೀರು ಬಿಡ್ತಾ ಇದೀವಿ.
ತುಂಬಿ ಎಲ್ಲ ಊರ್ ತುಂಬಾ ನೀವು ನೀರು ತಂಪಾಗಿದ್ದೀರಾ ಅಂತ ಎಲ್ಲ ಊರ್ನವರು ನಮಗೆ ಫೋನ್ ಮಾಡ್ತಾರೆ.
ಆದ್ರೆ ನಮ್ಮ ಊರಲ್ಲಿ ನಮಗೆ ನೀರಿಲ್ಲ, ಕುಡಿಯಕ್ಕೂ ನೀರಿಲ್ಲ,
ಮಳೆಗಾಲದಲ್ಲಿ ಬರಗಾಲ,
ಮಳೆಗಾಲದಲ್ಲಿ ಬರಗಾಲ ಏನ್ರಿ?
ಕೈ ಕಾಲು ತೊಳ್ಕೊಳಕ್ಕೂ ನೀರಿಲ್ಲ.
ಅದು ದುರ್ಗಿಗುಡಿ ಮಾತ್ರ ಹಿಂಗೆ.
ದುರ್ಗಿಗುಡಿಗೆ ಮಾತ್ರ ಬರಗಾಲ. ದುರ್ಗಿಗುಡಿ ಮೇನ್ ರೋಡಿಗೆ ಮಾತ್ರ ಬರಗಾಲ, ಊರ್ ತುಂಬಾ ನೀರಿದೆ.
ಈಗ ಎಷ್ಟು ಸಮಯದಿಂದ ನೀರಿಲ್ಲಮ್ಮ? ಎಷ್ಟು ತಿಂಗಳಿಂದ ನೀರಿಲ್ಲ ನಿಮ್ಗೆ ಸರಿಯಾಗಿ?
ವರ್ಷಾನ್ಗಟ್ಲೆ
ಎಷ್ಟೋ ವರ್ಷಗಳಾದವು, ಈ ವರ್ಷ ಅಲ್ಲ,
ವರ್ಷಾನ್ಗಟ್ಲೆ ಆಯ್ತು ನೀರಿಲ್ದೆ. ಬರೀ ಟ್ಯಾಂಕರಿಗೆ ಕೊಟ್ಟು ಬಾಡಿಗೆ ಎಲ್ಲ ಟ್ಯಾಂಕರಿಗೆ ಕೊಡ್ತಾ ಇದೀವಿ
10-15 ವರ್ಷ ಆಯ್ತು ನೀರಿಲ್ದೇನೆ.
ಇಲ್ಲಿ ನೀರಿಲ್ಲ,
ನಾವು. EMI ಕಟ್ಟೋದೇನು, ಮನೆಗಳನ್ನ ನಡ್ಸೋದ್ ಹೆಂಗೆ
10-15 ವರ್ಷ ಆಯ್ತು ನೀರಿಲ್ದೇನೆ.
ಎಷ್ಟೋ ವರ್ಷಗಳಾದವು.
ನಾವೆಲ್ಲ? ಏನ್ ಕಂಪ್ಲೇಂಟ್ ಕೊಟ್ರು ಯಾರು ತಗೊಳೋದೇ ಇಲ್ಲ ಅದನ್ನೆಲ್ಲ.
ನೀವು ಕಂಪ್ಲೇಂಟ್
60-70 ವರ್ಷದ ಲೈನ್ ಇದು, ಚೇಂಜ್ ಮಾಡಿಲ್ಲ. ಆ ಕಬ್ಬಣ ಎಲ್ಲ ರಸ್ಟ್ ಹಿಡ್ದೈತೆ, ನೀರೇ ಬರ್ತಿಲ್ಲ.
ಇವತ್ತು ನೆನ್ನೆದಲ್ಲ ಇದು. ಎಲ್ಲ ರೀತಿಯಲ್ಲೂ ನಾವು ಪ್ರಯತ್ನಗಳೆಲ್ಲ ಮಾಡಾಯ್ತು.
24/7 ಕನೆಕ್ಷನ್ ಕೊಟ್ಟಿಲ್ಲ. ಅಲ್ಲ
ಎಷ್ಟು ಅಂತ ಟ್ಯಾಂಕರ್ ಹೊಡ್ಸ್ಕೊಳ್ಳೋಣ ಸರ್ ನಾವು ಆದ್ರೂನು.
ಅಲ್ಲ, ಇಡೀ ಇಡೀ ದುರ್ಗಿಗುಡಿ ಮುಖ್ಯ ರಸ್ತೆ ಅಲ್ಲ,
ಇಡೀ ದುರ್ಗಿಗುಡಿ ಮುಖ್ಯ ರಸ್ತೆನೂ ಹಂಗಾಗಿದೆ.
ಹೌದು, ಎಲ್ಲ ದುರ್ಗಿಗುಡಿ ಮುಖ್ಯ ರಸ್ತೆ
ರಸ್ತೆನೆ.
ನಿವಾಸಿಗಳು ನಾವು, ನೀರಿಲ್ಲ.
ಬೇರೆಯವರೆಲ್ಲ ಹೇಳ್ತಾರೆ ನಮಗೆ ಬೇಕಾದಷ್ಟು ನೀರ್ ಬಂದು ಟ್ಯಾಂಕ್ ಓವರ್ ಫ್ಲೋ ಆಗ್ತಿದೆ ನಮ್ದು ಅಂತಾರೆ.
ದುರ್ಗಮ್ಮನ ಕೆರೆ, ಕಾಮಾಕ್ಷಿ ಬೀದಿ, ಹೊಸಮನೆ ಎಲ್ಲಾ ಕಡೆ ತುಂಬ ಹರಿತದೆ ನೀರು.
ತುಂಬ ಹರಿಯೋದಲ್ಲ,
ತಿಲಕ್ ನಗರ ಇದೆ,
ಎರಡೆರಡು ಸತಿ ಮೂರ್ ಮೂರ್ ಸತಿ ಬರ್ತದೆ ನೀರು, ಇಲ್ಲಿ ಬರೋದಿಲ್ಲ.
ಅವ್ರಿಗೇನೆ ಇನ್ನೂ ಓವರ್ ಫ್ಲೋ ಆಗ್ತಿದೆಯಂತೆ ತೊಟ್ಟಿಯಿಂದ ನೀರು.
ಇಲ್ಲೆಲ್ಲ ನಾವು ಟ್ಯಾಂಕರ್ ಹೊಡ್ಸ್ಕೋಬೇಕು.
ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ನಮಗೆ ಅಂತ ಹೇಳ್ತಾ ಇದ್ದಾರೆ.
ಕುಡಿಯಕ್ ನೀರಿಗೆ ಹೋದ್ರೆ ಸರ್ಕಿಟ್ ಹೌಸ್ ಟ್ಯಾಂಕ್ ಹತ್ರ ಹೋಗ್ಬೇಕು, ಸರ್ಕಿಟ್ ಹೌಸ್ ಹತ್ರ ಹೋಗ್ಬೇಕು.
ಆದ್ರೆ ನಮಗೆ ಕುಡಿಯಕ್ ನೀರಿಗೋಸ್ಕರ ಎಲ್ಲೆಲ್ಲಿಂದಾನೇ ಹೋಗ್ಬೇಕು. ಟ್ಯಾಂಕರ್ ಹೊಡ್ಸ್ಕೊಂತೀವಿ, ಅವ್ರು ನೋಡಿದ್ರೆ ಚಾನಲ್ ನೀರು ಯಾವ್ದು ಬೇಕೋ ಅದು ಹೊಡಿತಾರೆ ತಗೊಂಬಂದು. ಆ ತೊಟ್ಟಿ ತೊಳ್ಸಕ್ಕೇನೆ ನಾವು 4-5 ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕು.
ಮೈ ಕಟ್ತಾ ಎಲ್ಲ ಶುರುವಾಗತ್ತೆ ಟ್ಯಾಂಕರ್ ನೀರಿಲ್ಲ. ಮೈ ಕಟ್ತಾ ಶುರುವಾಗತ್ತೆ ಟ್ಯಾಂಕರ್.
ಅಷ್ಟು ಕೆಟ್ಟ ವಾಸನೆ ಆಗಿರುತ್ತೆ ನೀರು. ನಾವ್ ಎಲ್ಲೋಗ್ಬೇಕು? ಇವಾಗಿನ 108 ಕಾಯಿಲೆ ಬರ್ತಿದಾವೆ ಎಲ್ಲರಿಗೂ. ಅಂಥದ್ರಾಗೆ ನೀರಿಗೋಸ್ಕರನು ನಾವು ಕಾಯಿಲೆ ಅನ್ಭವಿಸ್ಬೇಕನ್ರಿ ಹೇಳಿ ಸರ್. ಕಾಂಪ್ಲೆಕ್ಸ್ನಲ್ಲಿ ಇರೋರೆಲ್ಲರೂ ಬಾಡಿಗೆ ಕೊಡಕ್ಕಾಗಲ್ಲ ನಾವು ಈ ತಿಂಗಳು ಅಂತ ಎಲ್ಲ ಕೂತ್ಕೊಂಡಿದ್ದಾರೆ. ನಾವ್ ಎಲ್ಲಿಗೆ ಹೋಗ್ಬೇಕು ಅವಾಗ?
ಸರಿ.
ಬ್ಯಾಂಕಿನ ಲೋನ್ಗಳು ಕಟ್ಟೋದು ಹೆಂಗೆ? ನಾವು ಮನೆ ಜೀವನ ನಡ್ಸೋದು ಹೆಂಗೆ? ನಾವು ಮಕ್ಳು ಮರಿ ಸಾಕೊಳ್ಳೋದು ಹೆಂಗೆ?
ಇದು shivamogga ದ ದುರ್ಗಿಗುಡಿಯ ಕತೆ. ನೀರು ರಸ್ತೆ ಪಾಲಾಗ್ತಿದ್ರು ಕೂಡ ಇಲ್ಲಿಯ ಜನರಿಗೆ ಕುಡಿಯೋಕೆ ನೀರಿಲ್ಲ. ಇಷ್ಟು ದಿವಸ ಏನೋ ಬರಗಾಲ ಇತ್ತು, ಕುಡಿಯೋಕೆ ನೀರಿಲ್ಲ ಅಂತ ಅಂದ್ರೆ ಒಂದು ಅರ್ಥ ಇರ್ತಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸರಿಸುಮಾರು ಜಲಾಶಯಗಳು ಭರ್ತಿಯಾಗುವಷ್ಟು ನೀರು ಬಂದಿದೆ, ಮಳೆಯಾಗಿದೆ. ಮಳೆಗೆ ಕೆರೆ ಕಟ್ಟೆಗಳು ತುಂಬಿ ತುಂಗಾ ನದಿ ಕೂಡ ತುಂಬಿ ಹರಿತಾ ಇದೆ. Shivamogga ದ ಹೃದಯ ಭಾಗವಾದ ದುರ್ಗಿಗುಡಿಯಲ್ಲಿ ಮಾತ್ರ ಕುಡಿಯೋಕೆ ನೀರಿಲ್ಲದೆ ಅಲ್ಲಿನ ಜನರು ಪರಿತಪಿಸ್ತಾ ಇದ್ದಾರೆ. ಈ ಬಗ್ಗೆ ಹಲವಾರು ಬಾರಿ ಜಲಮಂಡಳಿಗೂ ಕೂಡ ಇಲ್ಲಿನ ಜನರು ದೂರು ನೀಡಿದ್ದಾರೆ. ಸ್ಥಳೀಯರು ಟ್ಯಾಂಕರ್ ಹೊಡೆಸೋದು ಅನಿವಾರ್ಯವಾಗಿದ್ದು ದುಡಿಮೆಯ ಬಹುಪಾಲು ನೀರಿಗಾಗಿ ಖರ್ಚು ಮಾಡ್ತಾ ಇದ್ದಾರೆ. ಈ ಪ್ರದೇಶದಲ್ಲಿ ಹಲವಾರು ವಾಣಿಜ್ಯ ಸಂಕೀರ್ಣಗಳಿವೆ. ಪಾಲಿಕೆಗೆ ನೀರಿನ ತೆರಿಗೆಯನ್ನ ನಿಯತ್ತಾಗಿ ಕಟ್ತಾ ಇದ್ರು ಸಹ ಇಲ್ಲಿನ ಸಮಸ್ಯೆ ಬಗೆಹರಿದಿಲ್ಲ. ಜನರಿಗೆ ಮಾತ್ರ ನೀರಿನ ಸಮಸ್ಯೆ ಇದುವರೆಗೂ ಕೂಡ ಬಗೆಹರಿದಿಲ್ಲ. ರಸ್ತೆಗೆ ಮಾತ್ರ ದಿನದ 24 ತಾಸು ಕೂಡ ನೀರು ಹರಿದು ಹೋಗ್ತಾ ಇದೆ. ಏನಿದು ನೀರು ಅಂತ ಹೇಳಿ ಕೇಳಿದ್ರೆ ಟ್ರಯಲ್ಗಾಗಿ ಬಿಟ್ಟಿದ್ದೇವೆ ಅಂತ ಹೇಳಿ ಹೇಳ್ತಾರಂತೆ. ಕೆಲ ಕಡೆ ನೀರು ಪೋಲಾದ್ರೂ ನಲ್ಲಿಯಲ್ಲಿ ಮಾತ್ರ ನೀರು ಬರ್ತಾ ಇಲ್ಲ. ಇದು ಕೇವಲ ದುರ್ಗಿಗುಡಿಯ ಸಮಸ್ಯೆ ಮಾತ್ರವಲ್ಲ, ವಿನೋಬನಗರ, ಕಲ್ಲಹಳ್ಳಿ, Shivappa Nayaka ಬಡಾವಣೆ ಸೇರಿದಂತೆ ಹಲವಾರು ಕಡೆ ನೀರಿನ ಸಮಸ್ಯೆ ಇದೆ. ಕೆಲ ಕಡೆ 2 ದಿನಕ್ಕೊಮ್ಮೆ ನೀರು ಬಿಡ್ತಾ ಇರೋದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಮಳೆಗಾಲದಲ್ಲಿಯೇ ಈ ಪರಿಸ್ಥಿತಿ ಆದ್ರೆ ಮುಂದಿನ ಬೇಸಿಗೆಗಾಲದಲ್ಲಿ ನಮ್ಮ ಪರಿಸ್ಥಿತಿ ಹೇಗೆ, ನಾವು ಹೇಗೆ ನೀರನ್ನ ನಿಭಾಯಿಸಬೇಕು ಅಂತ ಹೇಳಿ ಅಲ್ಲಿನ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹೋಗ್ತಾರಲ್ಲ, ನಾವೇನ್ ಮಾಡೋದು ಸರ್ ಇವಾಗ?
ತುಂಗಭದ್ರಾ ಡ್ಯಾಮ್, ತುಂಗಾ ಡ್ಯಾಮ್ ತುಂಬಿ ಎಲ್ಲ ಹರ್ಕೊಂಡು ಬೇರೆ ಊರಿಗೆ ನೀರ್ ಬಿಡ್ತಾ ಇದೀವಿ.
ತುಂಬಿ ಎಲ್ಲ ಊರ್ ತುಂಬಾ ನೀವು ನೀರು ತಂಪಾಗಿದ್ದೀರಾ ಅಂತ ಎಲ್ಲ ಊರ್ನವರು ನಮಗೆ ಫೋನ್ ಮಾಡ್ತಾರೆ.
ಆದ್ರೆ ನಮ್ಮ ಊರಲ್ಲಿ ನಮಗೆ ನೀರಿಲ್ಲ, ಕುಡಿಯಕ್ಕೂ ನೀರಿಲ್ಲ,
ಮಳೆಗಾಲದಲ್ಲಿ ಬರಗಾಲ, ದುರ್ಗಿಗುಡಿಗೆ
ಮಳೆಗಾಲದಲ್ಲಿ ಬರಗಾಲ ಏನ್ರಿ?
ಕೈ ಕಾಲು ತೊಳ್ಕೊಳಕ್ಕೂ ನೀರಿಲ್ಲ.
ಅದು ದುರ್ಗಿಗುಡಿ ಮಾತ್ರ ಹಿಂಗೆ
ದುರ್ಗಿಗುಡಿಗೆ ಮಾತ್ರ ಬರಗಾಲ. ದುರ್ಗಿಗುಡಿ ಮೇನ್ ರೋಡಿಗೆ ಮಾತ್ರ ಬರಗಾಲ, ಊರ್ ತುಂಬಾ ನೀರು.
ಈಗ ಎಷ್ಟು ಸಮಯದಿಂದ ನೀರಿಲ್ಲಮ್ಮ? ಎಷ್ಟು ತಿಂಗಳಿಂದ ನೀರಿಲ್ಲ ನಿಮ್ಗೆ ಸರಿಯಾಗಿ?
ವರ್ಷಾನ್ಗಟ್ಲೆ
ವರ್ಷಾನ್ಗಟ್ಲೆ ಆಯ್ತು ನೀರಿಲ್ದೆ.
ವರ್ಷಗಳಾದ್ವು, ಈ ವರ್ಷ ಅಲ್ಲ.
ಬರೀ ಟ್ಯಾಂಕರಿಗೆ ಕೊಟ್ಟಿ ಬಾಡಿಗೆ ಎಲ್ಲ ಟ್ಯಾಂಕರಿಗೆ ಕೊಡ್ತಾ ಇದೀವಿ
10-15 ವರ್ಷ ಆಯ್ತು ನೀರಿಲ್ದಲೆ.
ಇಲ್ಲಿ ನೀರಿಲ್ಲ.
ನಾವು. EMI ಕಟ್ಟೋದೇನು, ಮನೆಗಳನ್ನ ನಡ್ಸೋದ್ ಹೆಂಗೆ
10-15 ವರ್ಷ ಆಯ್ತು ನೀರಿಲ್ದಲೆ.
ಎಷ್ಟ ವರ್ಷಗಳಾದ್ವು.
ನಾವೆಲ್ಲ? ಏನ್ ಕಂಪ್ಲೇಂಟ್ ಕೊಟ್ರು ಯಾರು ತಗೊಳೋದೇ ಇಲ್ಲ ಅದನ್ನೆಲ್ಲ.
ನೀವು ಕಂಪ್ಲೇಂಟ್
60-70 ವರ್ಷದ ಲೈನ್ ಇದು, ಚೇಂಜ್ ಮಾಡಿಲ್ಲ. ಆ ಕಬ್ಬಣ ಎಲ್ಲ ರಸ್ಟ್ ಹಿಡ್ದೈತೆ, ನೀರೇ ಬರ್ತಿಲ್ಲ.
ಇವತ್ತು ನೆನ್ನೆದಲ್ಲ ಇದು.
ಎಲ್ಲ ರೀತಿಯಲ್ಲೂ ನಾವು ಪ್ರಯತ್ನಗಳೆಲ್ಲ ಮಾಡಾಯ್ತು.
24×7 ಕನೆಕ್ಷನ್ ಕೊಟ್ಟಿಲ್ಲ.
ಅಲ್ಲ
ಎಷ್ಟು ಅಂತ ಟ್ಯಾಂಕರ್ ಹೊಡ್ಸ್ಕೊಳ್ಳೋಣ ಸರ್ ನಾವು ಆದ್ರೂ?
ಅಲ್ಲ, ಇಡೀ ಇಡೀ ದುರ್ಗಿ ಗುಡಿ ಮುಖ್ಯ ರಸ್ತೆ ಅಲ್ಲ?
ಇಡೀ ದುರ್ಗಿಗುಡಿ ಮುಖ್ಯ ರಸ್ತೆನೂ ಹಂಗಾಗಿದೆ.
ಹೌದು, ಎಲ್ಲ ದುರ್ಗಿಗುಡಿ ಮುಖ್ಯ ರಸ್ತೆ ನಿವಾಸಿಗಳು ನೀರಿಲ್ಲ.
ಬೇರೆಯವರೆಲ್ಲ ಹೇಳ್ತಾರೆ ನಮಗೆ ಬೇಕಾದಷ್ಟು ನೀರು ಬಂದು ಟ್ಯಾಂಕ್ ಓವರ್ ಫ್ಲೋ ಆಗ್ತಿದೆ ನಮ್ದು ಅಂತಾರೆ.
ದುರ್ಗಮ್ಮನಕೆರೆ, ಕಾಮಾಕ್ಷಿ ಬೀದಿ, ಹೊಸಮನೆ ಎಲ್ಲ ಕಡೆ ತುಂಬ ಹರಿತದೆ ನೀರು.
ತುಂಬ ಹರಿಯೋದಲ್ಲ, ಅವ್ರಿಗೇನೆ ಇನ್ನೂ ಓವರ್ ಫ್ಲೋ ಆಗ್ತಿದೆಯಂತೆ ತೊಟ್ಟಿಯಿಂದ ನೀರು.
ಎರಡೆರಡು ಎರಡೆರಡು ಸತಿ ಮೂರ್ ಮೂರ್ ಸತಿ ಬರ್ತದೆ ನೀರು, ಇಲ್ಲಿ ಬರೋದಿಲ್ಲ. ಇಲ್ಲೆಲ್ಲ ನಾವು ಟ್ಯಾಂಕರ್ ಓಡಿಸ್ಕೋಬೇಕು ನೀರಿಗೆ.
ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ನಮಗೆ ಅಂತ ಹೇಳ್ತಾ ಇದ್ದಾರೆ.
ಕುಡಿಯಕ್ ನೀರಿಗೆ ಹೋದ್ರೆ ಸರ್ಕಿಟ್ ಹೌಸ್ ಟ್ಯಾಂಕ್ ಹತ್ರ ಹೋಗ್ಬೇಕು, ಸರ್ಕಿಟ್ ಹೌಸ್ ಹತ್ರ ಹೋಗ್ಬೇಕು.
ಆದ್ರೆ ನಮಗೆ ಕುಡಿಯಕ್ ನೀರಿಗೋಸ್ಕರ ಎಲ್ಲೆಲ್ಲಿಂದಾನ ಹೋಗ್ಬೇಕು. ಟ್ಯಾಂಕರ್ ಹೊಡ್ಸ್ಕೊಂತೀವಿ, ಅವ್ರು ನೋಡಿದ್ರೆ ಚಾನಲ್ ನೀರು ಯಾವ್ದು ಬೇಕೋ ಅದು ಹೊಡಿತಾರೆ ತಗೊಂಬಂದು. ಆ ತೊಟ್ಟಿ ತೊಳ್ಸಕ್ಕೇನೆ ನಾವು 4-5 ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕು. ಅಷ್ಟು ಕೆಟ್ಟ ವಾಸನೆ ಆಗಿರುತ್ತೆ ನೀರು.
ಹ್ಞೂ.
ನಾವ್ ಎಲ್ಲಿ ಹೋಗ್ಬೇಕು? ಇವಾಗಿನ 108 ಕಾಯಿಲೆ ಬರ್ತಿದಾವೆ ಎಲ್ಲರಿಗೂ. ಅಂಥದ್ರಾಗೆ ನೀರಿಗೋಸ್ಕರನೂ ನಾವು ಕಾಯಿಲೆ ಅನ್ಭವಿಸ್ಬೇಕೇನ್ರಿ ಹೇಳಿ ಸರ್? ಕಾಂಪ್ಲೆಕ್ಸ್ನಲ್ಲಿ ಇರೋರೆಲ್ಲರೂ ಬಾಡಿಗೆ ಕೊಡಕ್ಕಾಗಲ್ಲ ನಾವು ಈ ತಿಂಗಳು ಅಂತ ಎಲ್ಲ ಕೂತ್ಕೊಂಡಿದ್ದಾರೆ. ನಾವೆಲ್ಲಿಗೆ ಹೋಗ್ಬೇಕು ಅವಾಗ?
ಸರಿ.
ಬ್ಯಾಂಕಿನ ಲೋನ್ಗಳು ಕಟ್ಟೋದು ಹೆಂಗೆ? ನಾವು ಮನೆ ಜೀವನ ನಡ್ಸೋದು ಹೆಂಗೆ? ನಾವು ಮಕ್ಳು ಮರಿ ಸಾಕೊಳ್ಳೋದು ಹೆಂಗೆ?